ಸ್ನೇಹಿತರೆ, ಏನಾದರೂ ಸಾಧನೆ ಮಾಡಬೇಕು ಅನ್ನುವಂತಹ ಛಲವೊಂದಿದ್ರೆ ಸಾಕು, ಏನ್ ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ನಮಸ್ಕಾರ ದೇವರು ಅಂತ ಮಾತನಾಡೋ Dr bro. ಹೌದು, ಸಾಮಾಜಿಕ ಜಾಲತಾಣಗಳಲ್ಲಿ 23 ವರ್ಷದ ಈ ಹುಡುಗ ಮಾಡಿದಂತಹ ಮೋಡಿ ಒಂದೆರಡಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ Dr bro ಅಂದ್ರೆ ಗೊತ್ತಿರದವರಿಲ್ಲ. ಸಣ್ಣ ವಯಸ್ಸಿಗೆ ದೇಶ ವಿದೇಶ ಸುತ್ತುವಂತಹ Dr bro ಖ್ಯಾತಿಯ ಗಗನ್ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. 2016ರಲ್ಲಿ ತನ್ನದೇ ಆದಂತಹ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದಂತಹ ಗಗನ್ ಹುಟ್ಟಿ ಬೆಳೆದಿದ್ದು ಬೆಂಗಳೂರು ಮಹಾನಗರಿಯಲ್ಲಿ. ಭರತನಾಟ್ಯ, ಹಾಡು ಮುಂತಾದ ಹವ್ಯಾಸವನ್ನ ಹೊಂದಿದಂತಹ ಇವರು ಹೊಸದೇನೋ ಮಾಡಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯಿಂದ Dr bro ಎನ್ನುವಂತಹ ಯೂಟ್ಯೂಬ್ ಚಾನಲನ್ನು ಆರಂಭಿಸಿದ್ರು. ಪ್ರಾರಂಭದಲ್ಲಿ ಕಾಮಿಡಿ ವಿಡಿಯೋವನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಂತಹ ಇವರು ಬರುಬರುತ್ತಾ ಸಿನಿಮಾ ನಟನಟಿಯರ ಇಂಟರ್ವ್ಯೂ ಮಾಡಿ ಹಾಕ್ತಾ ಇದ್ರು. ಆದರೆ ಇದಿಷ್ಟು ಮಾಡಿದ್ರೆ ಸಾಲದು ಅನ್ನುವಂತಹ ಭಾವನೆಯಿಂದ ರಾಜ್ಯದ ಬೇರೆ ಬೇರೆ ಕಡೆ ಸುತ್ತಾಡಿ ಅಲ್ಲಿನ ವಿವರ ಕೊಡಲು ಶುರು ಮಾಡಿದ್ರು. ರಾಜ್ಯ ಹೋಗಿ ಅಂತಾರಾಜ್ಯ, ನಂತರ ದೇಶ ವಿದೇಶವನ್ನ ಸುತ್ತಿದ್ರು. ಸರಿಯಾಗಿ ಹಿಂದಿ ಇಂಗ್ಲಿಷ್ ಬಾರದೆ ಹೋದ್ರು ತನ್ನ 23ನೇ ವಯಸ್ಸಿಗೆ 10ಕ್ಕಿಂತ ಹೆಚ್ಚು ದೇಶವನ್ನ ಸುತ್ತಿರುವಂತಹ ಖ್ಯಾತಿಯನ್ನ ಇವರು ಹೊಂದಿದ್ದಾರೆ. ಅದರಲ್ಲೂ Russia, Pakistan, Uzbekistan, Dubai, Africa, most dangerous ಅನ್ನಿಸಿರುವಂತಹ ತಾಲಿಬಾನ್ ಜನರೊಂದಿಗೆ ಕೂಡ ಇವರು ವಿಡಿಯೋವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ದೇಶವನ್ನ ಸುತ್ತಲೂ ಗಗನ್ ಒಂದೇ ಒಂದು ರೂಪಾಯಿಯನ್ನ ತನ್ನ ಹೆತ್ತವರಿಂದಾಗಲಿ ಅಥವಾ ಇನ್ಯಾರ ಬಳಿಯಿಂದಲೂ ಪಡೆದಿಲ್ಲ. ತಾನೇ ದುಡಿದ ಹಣದಿಂದ ಈ ಸಾಧನೆಯನ್ನ ಮಾಡಿರುವಂತಹ ಗಗನ್ ಅಲಿಯಾಸ್ Dr bro ತನ್ನ ವಿಡಿಯೋಗಳಿಂದಲೇ ತಿಂಗಳಿಗೆ 2,000ದಿಂದ $2.5 ಅಂದ್ರೆ 1.5ರಿಂದ 2 ಲಕ್ಷಕ್ಕೂ ಹೆಚ್ಚಿನ ಹಣವನ್ನ ಸಂಪಾದಿಸ್ತಾ ಇದ್ದಾರೆ. ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಹೊಂದಿರುವಂತಹ ಈತನ ಯೂಟ್ಯೂಬ್ ಪೇಜ್ಗೆ ವಿಸಿಟ್ ಮಾಡಿದ್ರೆ ಈ ಹುಡುಗ ನಿಜಕ್ಕೂ ಅಸಾಧ್ಯ ಅನಿಸಿ ಬಿಡೋದ್ರಲ್ಲಿ ಎರಡು ಮಾತಿಲ್ಲ. ಧನ್ಯವಾದಗಳು.